ಈ ಒಂದು ಏಳು ಸುತ್ತಿನ ಕೋಟೆಯಲ್ಲಿ ಚಿತ್ರದುರ್ಗದಲ್ಲಿ ವಿಶೇಷವಾದ ಒಂದು ಮಂದಿರ ಈ ಒಂದು ಪಾಲ್ಗುಣೇಶ್ವರ ದೇವಸ್ಥಾನ ಇರುವುದು ನಮ್ಮೆಲ್ಲರ ಒಂದು ಸಂತೋಷ ಸಂಗತಿ. ಯಾಕೆಂದರೆ ಈ ಒಂದು ದೇವಸ್ಥಾನ ಇಡೀ ವಿಶ್ವದಲ್ಲೇ, ಅದರಲ್ಲಿ ಏಷ್ಯಾ ಖಂಡದಲ್ಲಿ ಏಕೈಕ ದೇವಸ್ಥಾನ, ಇತಿಹಾಸವುಳ್ಳ ಇತ್ತೀಚಿನ ದೇವಸ್ಥಾನ ಇರುವುದು ಇದೆ. ಆದರೆ ಇತಿಹಾಸವುಳ್ಳ ದೇವಸ್ಥಾನ ಪಶ್ಚಿಮ ದಿಕ್ಕಿಗಿರುವುದು ಭಾರಿ ವಿಶೇಷ. ಆಮೇಲೆ ನೀವು ನೋಡಿ ಬಂದಿದ್ದೀರ, ನೋಡಿದ್ದೀರಾ, ಏಕಕಲ್ಲು ಈ ಮೇಲ್ಛಾವಣೆ ಟೋಟಲಿ ಏಕಕಲ್ಲಲ್ಲಿ ಇದು ಪ್ರತಿಷ್ಠಾಪನೆ ಆಗಿದೆ. ಅರ್ಜುನ ಅವರು ಆ ಕಾಲದಲ್ಲಿ, ಪಾಂಡವರ ಒಂದು ಕಾಲದಲ್ಲಿ ಇಂಥ ಒಂದು ಇಲ್ಲಿ ಅರ್ಚನೆಗೋಸ್ಕರ ಬಂದು ಮಾಡಿರೋಂಥದ್ದು ವಿಶೇಷ. ಯಾಕಪ್ಪ ಅಂತಂದ್ರೆ ಎಲ್ಲೂ ಇಲ್ಲ. ಅದಕ್ಕೆ ನಾವು ಆ್ಯಕ್ಚುಲಿ ಸಮಿತಿಯವರು, ನಮ್ಮ ರಂಗಸ್ವಾಮಿಯವರು ಎಲ್ಲ ಇದನ್ನ ಏನಾರು ಒಂದು ಜನತೆಗೆ ತೋರಿಸ್ಬಿಟ್ಟು ಈ ಪಾಲ್ಗುಣ ದೇವಸ್ಥಾನದ ಆಶೀರ್ವಾದ ಪಡಿಸ್ಬೇಕು ಜನತೆಗೆ ಅಂತೇಳಿ ಈ ಒಂದು ಏನು ನೋಡಿ ಸ್ಫಟಿಕ, ಅದು ಆ್ಯಕ್ಚುಲಿ ಸ್ಫಟಿಕದಲ್ಲಿ ಇರುವುದೇ ಇಲ್ಲ, ಎಲ್ಲೂ ಇಲ್ಲೇ ಇಲ್ಲ ಹೇಳ್ಬೇಕು ಅಂತ. ಈ ಸ್ಫಟಿಕದಲ್ಲಿ ನಿರ್ಮಿತವಾದಂಥ ಈ ಒಂದು ಈಶ್ವರನ ಈ ದೇವಸ್ಥಾನ ಭಾರಿ ವಿಶೇಷವಾಗಿದೆ ಅಂತ ನಾನು ಹೇಳ್ತಾ ಇದ್ದೇನೆ.
ದ್ವಾಪರ ಯುಗದ ಉದಾಹರಣೆ, ಕೃಷ್ಣ ಪಾಂಡವರು ಆಮೇಲೆ ಭೀಮ ಎಲ್ಲ ವನವಾಸಕ್ಕೆ ಬಂದಾಗ ಈ ಕೋಟೆ ಒಳಗೆ ಬಂದಾಗ ಅವರು ಸಂಧ್ಯಾ ವಂದನೆ ಮಾಡಕ್ಕೆ ಸಂಜೆ ಹೊತ್ತು ಮಾಡೋಕ್ಕೋಸ್ಕರ ಅರ್ಜುನ ಈ ಪ್ರತಿಷ್ಠಾಪನೆ ಉದಾಹರಣೆ ಹೇಳಕ್ಕೆ ಇದೊಂದು ಪಾಲ್ಗುಣೇಶ್ವರ ಇತಿಹಾಸ ಇರೋದಕ್ಕೋಸ್ಕರ ಇಲ್ಲೇ ಕಾಣ್ತ ನೋಡಿ. ಋಷಿ ಮಹಾತ್ಮ ಅದಾರೆ, ಪಾಪ ಸೆಂಟ್ರಾಗೆ ಪಾಲ್ಗುಣೇಶ್ವರ ದೇವಸ್ಥಾನ ದೇವರಿದೆ.
ಆ ಕಡೆ ಅರ್ಜುನ
ಆಮೇಲೆ ಅರ್ಜುನ ಕೂತಿದ್ದಾರೆ ಪೂಜೆಗೆ. ಆಮೇಲೆ ಇನ್ನ ಇವರು ಇನ್ನ ಯಾವ್ದಾದ್ರು ಜೊತೆಗೆ ಅದಾರೆ. ಆಮೇಲೆ ನೋಡಿ ಇಲ್ಲಿ ಬಿಲ್ಲು ಬಾಣ ಉದಾಹರಣೆ ನೋಡ್ರಿ, ಅರ್ಜುನ ಇಲ್ಲಿ ಬಿಲ್ಲು ಬಾಣ. ಮುಂದೆ ಇತಿಹಾಸ ಮುಂದೆ ಜನಕ್ಕೆ ಗೊತ್ತಾಗ್ಲಿ ಅಂತ ಅವ ಆ ಕಾಲದಾಗೆ ಕೆತ್ತಿಯಾರ ಸರ್.
ಕೆತ್ತನೆ, ಹೌದು,
ಆ ಇತಿಹಾಸ ಪೂರಾ ಪಾಲ್ಗುಣೇಶ್ವರ ಇತಿಹಾಸನೇ ಈ ಲಿಪಿ ಒಳಗಿದೆ, ಶಾಸನ ಇದು.
ಶಾಸನ.
ದ್ವಾಪರ ಯುಗದಲ್ಲಿ ಮಧ್ಯಮ ಪಾಂಡವ ಅರ್ಜುನ ಪ್ರತಿಷ್ಠಾಪನೆ ಮಾಡಿದಂಥ ಶಿವಲಿಂಗ, ಅರ್ಚನೆಗಾಗಿ ಸಂಧ್ಯಾ ವಂದನೆ ಮಾಡಬೇಕ ಅನ್ನೋ ಕಾಲದಲ್ಲಿ ಮಾಡಿದಂಥ ಶಿವಲಿಂಗ ಇದು. ಈ ಶಿವಲಿಂಗ ಪ್ರಬುದ್ಧಮಾನಕ್ಕೆ ಬಂದಿದ್ದಂದ್ರೆ ಚೋಳರ ಕಾಲದಲ್ಲಿ ಇದನ್ನು ದೇವಸ್ಥಾನ ಮಾಡಿಬಿಟ್ಟು ಅಭಿವೃದ್ಧಿ ಮಾಡಿದರು. ಅದಾದಮೇಲೆ ಮದಕರಿ ನಾಯಕರು ಇದನ್ನು ಕೋಟೆ ಕಟ್ಟುವಾಗ ಅವರು ಪೂಜೆ ಮಾಡಿಬಿಟ್ಟು ಇದನ್ನೆಲ್ಲ ಪೂಜೆ ಪುನಸ್ಕಾರ ನಡೀತಿತ್ತು ಅಂತ ಇತಿಹಾಸ ಇದೆ. ಅದಾದಮೇಲೆ 200-300 ವರ್ಷ ಇದು ಯಾರಿಗೂ ಕಣ್ಣಿಗೆ ಕಾಣದಂಗೆ ಒಂಥರ ಹಾಳು ಬಿದ್ದು ಕೋಟೆ ಒಳಗೆ ಹಾಳಾಗಿ ಹೋಗಿದೆ. ಯಾಕಂದರೆ ಇಲ್ಲಿಗೆ ಬರೋಕ್ಕೆ ಹೋಗೋಕ್ಕೆ ವ್ಯವಸ್ಥೆ ದಾರಿಗಳಿದ್ದ ಕಾರಣದಿಂದ ಯಾರಿಗೂ ಅಬ್ಸರ್ವೇಷನ್ ಇಲ್ಲ. ನಮಗೆ ಇಷ್ಟು ಸತಿ ಕೋಟೆ ಹತ್ತಿ ಇಳಿದ್ವಿ, ನಮಗೆ ಇದು ಗೊತ್ತಿದ್ದಿಲ್ಲ. ಈಗೆಲ್ಲ ಗೊತ್ತಾದಾಗ ಇದನ್ನ ಅಭಿವೃದ್ಧಿ ಮಾಡ್ಬೇಕಂತ ಎಲ್ಲ ನಾವು ಸೇರ್ಕೊಂಡು ಸಂಕಲ್ಪ ಮಾಡ್ತಾ ಇದ್ದೀವಿ. ಒಳ್ಳೆ ಪುರಾತನವಾದ ಒಂದು ಇತಿಹಾಸ ಇರುವಂಥ ಒಂದು ಶಿವಲಿಂಗ ದೇವರು ಫಲ್ಗುಣೇಶ್ವರ. ಮತ್ತು ಇದರಲ್ಲಿ ಏನಾಗಿದೆ ವಿಶೇಷವಾಗಿ ಎಲ್ಲ ಕಡೆ ನಾವು ಶಿವಲಿಂಗ ನೋಡಿದರೆ ನಮ್ಮ ಏನು ಎಡಗಡೆಗೆ ನಮ್ಮ ಇದು ಪೀಠ, ಆದರೆ ಇದು ಬಲಗಡೆ ಪೀಠ ಇದೆ.
ಪೀಠ.
ಮತ್ತೆ ವಿಶೇಷವಾಗಿ ಇಲ್ಲಿ ನೋಡ್ರಿ, ನಮ್ಮ ಬಲಗಡೆ ಪೀಠ ಇದೆ, ಮತ್ತೆ ಪಶ್ಚಿಮಾಭಿಮುಖವಾಗಿ ಇದೆ ದೇವಸ್ಥಾನ. ಪಶ್ಚಿಮಾಭಿಮುಖವಾಗಿ ಇದು ಏಷ್ಯಾ ಖಂಡದಲ್ಲೇ ಪ್ರಥಮವಾಗಿರುವಂಥ ದೇವಸ್ಥಾನ ಇದು. ಇದು ಬಹಳ ಪವರ್ಫುಲ್ ದೇವರು, ಎಲ್ಲರೂ ಬಂದು ದರ್ಶನ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತೀವಿ.
ಚೆನ್ನಾಗಿದೆ.
ಶ್ರೀ ಅರ್ಜುನ, ಅರ್ಜುನ ಅಂತಂದ್ರೆ ಶ್ರೀ ಕೃಷ್ಣಾರ್ಜುನ. ಅರ್ಜುನ ನಿರ್ಮಿಸಿದಾನೆ ಅಂತಂದ್ರೆ ಕೃಷ್ಣನು ಜೊತೆಗಿದ್ದಾನೆ ಅಂತ ನಮ್ಮ ಭಾವನೆ ಇದೆ. ಕೃಷ್ಣಾರ್ಜುನರು ನಿರ್ಮಿಸಿರುವಂತ ಒಂದು ಪುರಾತನ ಇತಿಹಾಸವುಳ್ಳ ಶ್ರೀ ಫಲ್ಗುಣೇಶ್ವರ ಸ್ವಾಮಿ ಸನ್ನಿಧಾನ ಇದು. ಕೋಟೆಯಿಂದ ಒಳಗಡೆಯಿಂದ ಬಂದ್ರಿ ಅಂತಂದ್ರೆ ಒನಕೆ ಓಬವ್ವನ ಕಿಂಡಿಯನ್ನ ದಾಟ್ಕೊಂಡು ಈ ಕಡೆ ಒಳಗಡೆ ಬರ್ಬೇಕಾಗ್ತದೆ. ಇಲ್ಲ ಅಂತಂದ್ರೆ ಈ ಕಡೆ ಚಂದ್ರವಳ್ಳಿ ರೋಡಿಂದನೂ ದಾರಿ. ಬುರ್ಜನಟ್ಟಿಯಿಂದ ಬಂದ್ರಿ ಅಂತಂದ್ರೆ ಬುರ್ಜನಟ್ಟಿ ಮೈಲಾರಲಿಂಗಪ್ಪನ ದೇವಸ್ಥಾನ ನೀರಿನ ಟ್ಯಾಂಕ್ ಹತ್ರದಿಂದ ಒಳಗಡೆ ಬರ್ಬೋದು. ಈ ಸಾವಂತಲಟ್ಟಿಯಿಂದ ಮೂರ್ ಕಡೆಯಿಂದನೂ ದಾರಿ ಇದೆ. ನೀವು ಬಂದು ದರ್ಶನ ಮಾಡಿ ಆತನ ಆಶೀರ್ವಾದ ಪಡ್ಕೊಂಡ್ರಿ ಅಂತ ಅನ್ನೋದೇ ಆಯ್ತು ಅಂತಂದ್ರೆ ನೀವು ಇಲ್ಲಿಂದ ಮನೆಗೆ ಹೋಗೋದ್ರೊಳಗೇನೆ ಒಳ್ಳೆ ಶುಭ ಸುದ್ದಿ ಬರುವಂತ ಸನ್ನಿಧಾನ. ಕಷ್ಟ ಅಂತ ಬಂದವ್ರನ್ನ ಯಾರನ್ನೂ ಕೈ ಬಿಡೋದಿಲ್ಲ, ಎಲ್ಲಾರ್ಗೂ ಒಳ್ಳೇದಾಗುತ್ತೆ. ಆ ರೀತಿ ಈಗ ನಾವು 6ನೇ ತಾರೀಕಿಂದ 16ನೇ ತಾರೀಕುವರೆಗೂ ಕಾರ್ಯಕ್ರಮಗಳು ಇಟ್ಕೊಂಡಿದೀವಿ. ಫಸ್ಟ್ನೇ ದಿವಸ ಮೆರವಣಿಗೆ ಇರುತ್ತೆ, ಎರಡನೇ ದಿವಸ ಆನಂದ್ ಗುರೂಜಿ ಅವ್ರದ್ದು ಕಾರ್ಯಕ್ರಮ ಇರುತ್ತೆ, ಹಾಗೆ ಮೂರನೇ ದಿವಸ ಒಂದು ರಕ್ತದಾನ ಶಿಬಿರ ಇರುತ್ತೆ. ಅದಾದ್ಮೇಲೆ 4ನೇ ದಿವಸ ಒಂದು ಹೋಮ ಇರುತ್ತೆ ಸ್ವಾಮಿದು, 5ನೇ ದಿವಸ ಒಂದು ಗಂಗೆ ಪೂಜೆ, 6ನೇ ದಿವಸ ಅರ್ಧನಾರೇಶ್ವರನ ಪೂಜೆ, 7ನೇ ದಿವಸ ಅಮರನಾಥ್ ಈಶ್ವರನ ಪೂಜೆ, ಈ ರೀತಿ 15 ದಿವಸನೂ ಒಂದು ದಿವಸ ಉಜ್ಜಯಿನಿ ಕಾಳೇಶ್ವರನ ಪೂಜೆ, ಈ ರೀತಿ ಒಂದೊಂದು ದಿವಸನೂ ಒಂದೊಂದು ರೀತಿಲಿ ಚಿತ್ರದುರ್ಗದಲ್ಲಿ ಪ್ರಥಮ ಬಾರಿಗೆ ಈಶ್ವರನ ಪೂಜೆ ಇಷ್ಟು ಅದ್ಧೂರಿಯಾಗಿ ಮಾಡೋದಕ್ಕೆ ನಮ್ಮೆಲ್ಲ ಭಕ್ತಾದಿಗಳು, ಚಿತ್ರದುರ್ಗದ ಅತಿ ಗಣ್ಯಾತಿ ಗಣ್ಯರು ಎಲ್ಲರನ್ನೂ ಒಂದು ಸಂಕಲ್ಪ ಮಾಡ್ಕೊಂಡು ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ. ಏನೇ ಹೋಗಿ ಕೇಳಿದ್ರು ಇಲ್ಲ ಅಂದಂಗೆ ಸನ್ನಿಧಾನಕ್ಕೆ ಏನೆಲ್ಲ ಸಹಕಾರ ಬೇಕು ಎಲ್ಲ ರೀತಿಲೂ ಸಹಕಾರ ಕೊಡೋದಕ್ಕೆ ಸಿದ್ಧರಾಗಿದ್ದಾರೆ. ಅದೇ ರೀತಿ ನಮ್ಮ ಪರಮ ಪೂಜ್ಯ ಶ್ರೀ ಶ್ರೀ ಮಾದಾರ ಚೆನ್ನಯ್ಯ ಗುರುಪೀಠದ ಗುರುಗಳು ನಾನು ಈ ನಿಮ್ಮ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿಲ್ಲ ಅವರು, ನಾನೇ ಅಲ್ಲೇ ಇದ್ದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬರ್ತೀನಿ ಅಂತ ಹೇಳಿದ್ರೆ ಸುಮ್ಮನೆ ಹಿಂಗೆ ಹೋಗಿ ಬಂದ್ವಿ ಅನ್ನಂಗೆ ಆಗುತ್ತೆ. ಇಲ್ಲ, ನಾನು ಅಲ್ಲೇ ಇದ್ದು ಶಿವನ ದರ್ಶನ ಮಾಡಿದ ತಕ್ಷಣ ಅವ್ರ ಬಾಯಲ್ಲಿ ಬಂದಂತ ಒಂದು ಮುತ್ತಿನಂತ ನುಡಿ ಅಂತಂದ್ರೆ, ನೀವು ಬಂದಿದ್ದೀರಿ, ಇಷ್ಟು ಕಷ್ಟಪಟ್ಟು ಮಾಡ್ತಾ ಇದ್ದೀರಿ, ಆತನ ದರ್ಶನ ನಮಗಾಗಿದೆ, ನಾನು ನಿಮ್ ಜೊತೆಗೆ ಇರ್ತೀನಿ. ನೀವು 6ನೇ ತಾರೀಕಿಗೆ ಅವರೇ ಚಾಲನೆ ಕೊಡ್ತಾ ಇದ್ದಾರೆ ಮೆರವಣಿಗೆಗೆ. ಅದರಿಂದ ಹೆಚ್ಚಿನ ರೀತಿಯಲ್ಲಿ ಭಕ್ತಾದಿಗಳೆಲ್ಲ ಬಂದು ಮೆರವಣಿಗೆಯಲ್ಲೂ ಪಾಲ್ಗೊಂಡು, ಆಮೇಲೆ ಆನಂದ್ ಗುರೂಜಿ ಅವ್ರು ಬರ್ತಾರೆ, ಅವ್ರ ಹತ್ರನೂ ಒಂದು ದೈವ ಹಿತ ನುಡಿಗಳನ್ನ ನುಡಿತಾರೆ, ಅವ್ರ ಹತ್ರನೂ ಒಂದು ನೀವು ದರ್ಶನ ಮಾಡ್ಕೊಂಡು.